ಮಾಂಸಾಹಾರ ಸೇವಿಸಿ ಸುತ್ತೂರು ಮಠಕ್ಕೆ ಸಿಎಂ ಡಿಸಿಎಂ ಹೋಗಿದ್ದಾರೆ ಎಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ನಾಯಕರ ಆರೋಪಗಳಿಗೆ ಡಿಸಿಎಂ DK Shivakumar ತಿರುಗೇಟು ಕೊಟ್ಟಿದ್ದಾರೆ. ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಬಲಿ ಕೊಡೋದೆ ಮರಿ ಮತ್ತು ಕೋಳಿಗಳನ್ನ. ಮಾಂಸಾಹಾರ ಸೇವನೆ ವಿಚಾರಕ್ಕೆ ದೇವಸ್ಥಾನ, ಧರ್ಮ, ಭಕ್ತಿ ಅನ್ನೋದು ಬಿಜೆಪಿಯವರ ಆಸ್ತಿನ. ಅದು ಧರ್ಮದಲ್ಲಿ ರಾಜಕಾರಣ ಇರಬಾರ್ದು, ಆದರೆ ರಾಜಕಾರಣದಲ್ಲಿ ಧರ್ಮ ಇರಬೇಕು. ಸುತ್ತೂರು ಮಠಕ್ಕೆ ಹೋಗೋದು ನಮ್ಮ ವೈಯಕ್ತಿಕ ಅಂತ ಹೇಳಿ DK Shivakumar ಸ್ಪಷ್ಟನೆ ಕೊಟ್ಟಿದ್ದಾರೆ.
ಅಲ್ಲ ರೀ, ದೇವಸ್ಥಾನ, ಧರ್ಮ, ಭಕ್ತಿ ಏನು ಆಸ್ತಿನ? ನಾವ್ ಹೇಳ್ತಾ ಇರೋದು ಧರ್ಮದಲ್ಲಿ ರಾಜಕಾರಣ ಇರಬಾರ್ದು. ರಾಜಕಾರಣ ಧರ್ಮದಲ್ಲಿ ರಾಜಕಾರಣ ನೀವು ಮಾಡಬೇಡಿ, ರಾಜಕಾರಣದಲ್ಲಿ ಧರ್ಮ ಇರಬೇಕು. ನಂದು ಅದು ವಾದ. ಸುತ್ತೂರು ಮಠಕ್ಕೆ ಹೋಗೋದು, ಗರ್ಭಗುಡಿಗೆ ಹೋಗೋದು, ಇನ್ನೊಂದು ದೇವಸ್ಥಾನಕ್ಕೆ ಹೋಗೋದು, ನಾನೆಲ್ಲ ಒಂದ್ ಕಡೆ ಹೋಗೋದು, ಅದು ನಮ್ಮ ಸ್ವಂತ ವಿಚಾರ. ಭಕ್ತಂಗೂ ಭಗವಂತನಿಗೂ ಸಂಬಂಧ, ವೈಯಕ್ತಿಕವಾದ ಸಂಬಂಧ. ಇದು ಯಾಕೆ ಪಾಪ ಅವ್ರಿಗೆ ಯಾಕೆ ಹೊಟ್ಟೆ ಉರಿ, ಅವ್ರಿಗೆ ಯಾಕೆ ಹೊಟ್ಟೆ ಉರಿ ಅಂತ ಏನು ಅವ್ರ ಮನೆ ಅವ್ರಿಗೆ ಯಾರಿಗಾರು ನಾವು ನೀವು ಕೊಟ್ಬಿಟ್ಟಿರಲ್ಲ ರೀ. ಈ ಬಿಜೆಪಿ ಅವ್ರು ನಿನ್ನೆ ಎಲ್ಲ ಸ್ವಲ್ಪ ಅಧಿಕಾರಕ್ಕೆ ಬಂದಿದ್ದಾರೆ. ಈಗ ರೀಸೆಂಟ್ ಆಗಿ ಅಧಿಕಾರ ಹತ್ತು ವರ್ಷದಿಂದ ಕೇಂದ್ರ ಸರ್ಕಾರದಲ್ಲಿ ಬಂದವರು ರಾಜ್ಯದಲ್ಲಿ ಇದ್ದಾರೆ. ಧಾರ್ಮಿಕ ದತ್ತಿ ಇಲಾಖೆ ಯಾವತ್ತಿಂದ ಆಯಿತು? ದೇವಸ್ಥಾನಗಳನ್ನ ಸರ್ಕಾರನೇ ಊರ್ಜಿತ ಮಾಡೋಂಥದ್ದು ಕಾಂಗ್ರೆಸ್ ಸರ್ಕಾರದಲ್ಲಿ ಇರ್ಲಿಲ್ವಾ? ಹನುಮಂತಯ್ಯನವ್ರ ಕಾಲದಿಂದ ಹನುಮಂತಯ್ಯರು ವಿಧಾನಸೌಧ ಕಟ್ಟಿದ್ರಲ್ಲ, ಅವರು ಭಗವದ್ಗೀತೆ ಪುಸ್ತಕನ ಎರಡು ರೂಪಾಯಿಗೆ ಹಂಚ್ತಾ ಇದ್ರು, ಗೊತ್ತಿದೆಯಾ ನಿಮ್ಗೆ ಅದು? ಎರಡು ರೂಪಾಯಿಗೆ ಹಂಚ್ತಾ ಇದ್ರು. ಎರಡು ರೂಪಾಯಿಗೆ ಒಂದು ಸಣ್ಣ ಪುಸ್ತಕ ಮಾಡ್ಬಿಟ್ಟು ಎಲ್ಲರಿಗೂ ಎರಡು ರೂಪಾಯಿಗೆ ಭಗವದ್ಗೀತೆನ ಅವತ್ತಿನ ಕಾಲದಲ್ಲಿ ಹಂಚಿದ್ದಾರೆ ಹನುಮಂತಯ್ಯನವರು, ಕಾಂಗ್ರೆಸ್ ಇಂದ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ. ಸಪರೇಟ್ ಧಾರ್ಮಿಕ ದತ್ತಿ ಇಲಾಖೆ ಇದೆ. ಅದಾದ್ಮೇಲೆ ಮೈನಾರಿಟೀಸ್ಗೂ ಕೂಡ ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಮೈನಾರಿಟೀಸ್ ಡಿಪಾರ್ಟ್ಮೆಂಟ್ ಇದೆ, ಮೈನಾರಿಟಿ ಕಮಿಷನ್ ಇದೆ, ಕನ್ನಡದ ಭಾಷೆಗೂ ಇದೆ, ಕ್ರಿಶ್ಚಿಯನ್ಗೂ ಇದೆ. ಆಮೇಲೆ ನಾವು ಜೈನರು ಕೂಡ ಕೇಂದ್ರ ಸರ್ಕಾರ ಮೈನಾರಿಟೀಸ್ ಅಂತ ಯು ಪಿ ಎ ಗೌರ್ಮೆಂಟ್ ಅಲ್ಲಿ ಅವರು ಅಲ್ಪಸಂಖ್ಯಾತರು ಅಂತ ಟ್ರೀಟ್ ಮಾಡಿದ್ದಾರೆ.